ಕಾಯಿ ಕಟ್ಟುವ ಹಂತದಲ್ಲಿ ಸರಿಯಾಗಿ ಕಾಯಿ ಕಟ್ಟದೆ ಹೂಕೋಸು ಹಾಳು, ರೈತ ದೇವರಾಜ್ ಕಂಗಾಲು. ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮದ ರೈತ ದೇವರಾಜ್ ಅವರ 2 ಎಕರೆ ತೋಟದಲ್ಲಿ ಬೆಳೆದಿರುವ ಹೂಕೋಸಿನ ಬೆಳೆ ಕಾಯಿ ಕಟ್ಟುವ ಹಂತದಲ್ಲಿ ಹಾಳಾಗಿದ್ದು ಲಕ್ಷಾಂತರ ರೂಪಾಯಿಗಳು ನಷ್ಟವಾಗಿದೆ. ಹೂಕೋಸಿನ ಗಿಡ ಚೆನ್ನಾಗಿ ಬೆಳೆದು ಸರಿಯಾಗಿ ಕಾಯಿ ಕಟ್ಟದೇ ಇರೋದಕ್ಕೆ ಬಿತ್ತನೆ ಬೀಜವೇ ಕಾರಣ ಅಂತ ರೈತ ದೇವರಾಜು ಆರೋಪ ಮಾಡುತ್ತಿದ್ದಾರೆ. 2 ಎಕರೆ ಜಾಗದಲ್ಲಿ ಉತ್ತಮ ರೀತಿಯಲ್ಲಿ ಉಳುಮೆ ಮಾಡಿ ಕ್ರಮಬದ್ಧವಾಗಿ ಕೊಟ್ಟಿಗೆ ಗೊಬ್ಬರ ಹಾಕಿ ಸುಮಾರು 25,000 ಹೂಕೋಸಿನ ನಾರನ್ನು ನಾಟಿ ಮಾಡಿ ಔಷಧಿ ಸಿಂಪಡಿಸಲಾಗಿದ್ದು ಸುಮಾರು 2 ಲಕ್ಷಕ್ಕೂ ಅಧಿಕ ಹಣ ಖರ್ಚಾಗಿದೆ. ನಾಟಿ ಮಾಡಿ 2 ತಿಂಗಳು ಕಳೆದರೂ ಫಸಲು ಬಿಡುವ ಸಮಯದಲ್ಲಿ ಸರಿಯಾಗಿ ಫಸಲು ಬರದೇ ಇರೋದ್ರಿಂದ ಬಿತ್ತನೆ ಬೀಜದ ದೋಷವೇ ಕಾರಣ. ಹೊಸಕೋಟೆ ತಾಲೂಕಿನ ಅತ್ತಿಬೆಲೆ ಮಾರುತಿ ಅಗ್ರೋ ನರ್ಸರಿ ನಾರನ್ನ ತಂದು ನಾಟಿ ಮಾಡಿರೋದಾಗಿ ರೈತ ತಿಳಿಸಿದ್ದು, ದೇವರಾಜ್ ಅವರ ತೋಟಕ್ಕೆ ತೋಟಗಾರಿಕೆ ಇಲಾಖೆ ಅಧಿಕಾರಿ ಮಂಜುಳಾ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು ರೈತನಿಗೆ ನ್ಯಾಯ ಒದಗಿಸುವ ಭರವಸೆ ನೀಡಿದ್ದಾರೆ. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ನೋಡಿ ಎಲ್ಲ ಇದು ನೋಡಿ.
ದೊಡ್ಡ ದೊಡ್ಡ ಹತ್ರ ಇದೆ ಉಪವಾಸ ಮಾಡೋದು.
ಅವ್ರದ್ದು ಹಾಕಿರೋ ನಾರ್ಗಲಿ.
ಅದು ಕಾಣಿಸಲ್ಲ. ಕಟ್ಟಿದ್ವಿ ಹೋಗಲ್ಲ.
ಎಂತ?
ಏನಿಲ್ಲ, 1:2 ಬರ್ಸ್ತೀನಿ.
ಅಂದರೆ ಆ ಡೇಟ್ ಗ್ಯಾಪ್. 4000?
ಹ್ಞೂ.
ಗಿರೀಶ್ ನೀರು ಬರ್ತಾನೆ, ಎಲ್ಲ ಸ್ಕೆಚ್ ರೆಡಿ ಮಾಡಿ. ನೀರು ಬರ್ತಾನೆ, ಎಲ್ಲ ಸ್ಕೆಚ್ ರೆಡಿ ಮಾಡಿ.
ನಾನು ಆನೂರು ಗ್ರಾಮದ ಒಬ್ಬ ರೈತ. ನಾನು ಸುಮಾರು ಒಂದು 25 ವರ್ಷದಿಂದ ನಾನು ವ್ಯವಸಾಯ ಮಾಡ್ತಾಯಿದ್ದೀನಿ. ಈ ಹೂಕೋಸ್ ಅನ್ನೋ ಒಂದು ಈಸ್ಟ್ ವೆಸ್ಟ್ ಅನ್ನೋ ಕಂಪನಿ ದವಾಲ್ ಅಂತ ಈ ನಾರು ನಾನು ಸುಮಾರು ಸಮಯದಿಂದ ಉಣ್ತಾ ಇದ್ದೀನಿ. ಈ ಸರಿ ನಾನು ಇಲ್ಲೇ ಅತ್ತಿಬೆಲೆ, ಹೊಸಕೋಟೆ ತಾಲೂಕಿನ ಅತ್ತಿಬೆಲೆ ಮಾರುತಿ ನರ್ಸರಿಯಲ್ಲಿ ಈ ತಗೊಂಬಂದು ನಾರು ಉಣಿರ್ತೀನಿ. ಈ ನಾರು ಸುಮಾರು 2 ತಿಂಗಳಾಗಿ 10 ದಿವಸ ಆಗಿದೆ. ಈ ನಾರು ಹೂ ಥರ ಇಲ್ಲ, ಇದು ಒಂಥರ ಏನೋ ಇದು ನಾರು ಒಂಥರ ಸಸಿ ಥರ ನಾರು ಈ ಥರ ಬಂದಿದೆ. ಅದಕ್ಕೆ ಸುಮಾರು 25,000 ನಾರು ಅಲ್ಲಿ ತಂದಿರ್ತೀನಿ ನಾನು. ಸಾಲದೆ ಬಂದಿರ್ತಕ್ಕಂಥ ನಾರು ನಾನು ಬೇರೆ ಕಡೆ ವಿಜಯಪುರದ ಹತ್ರ ಯಡಾಲ ಅಂತ ಗ್ರಾಮದಲ್ಲಿ ನಾನು 4,000 ನಾರು ತಂದು ನಾಟಿ ಮಾಡಿರ್ತೀನಿ. ಆ ನಾರು ಚೆನ್ನಾಗಿ ಏನೂ ಸಮಸ್ಯೆ ಇಲ್ಲದೆ ಚೆನ್ನಾಗಿ ಹೂ ಬಿಟ್ಟಿರ್ತದೆ. ಹೀಗಾಗಿ ಇವಾಗ 25,000 ನಾರು ಇದು ಬೇರೆ ಲೋಕಲ್ ಅಂದರೆ ಯಾವುದೋ ಇದು ನನಗೆ ಕಳಪೆ ಥರ ಬೀಜ ನನಗೆ ಕೊಟ್ಟು, ನಾರು ಕೊಟ್ಟು ಇದನ್ನು ನಾನು ಕೊಟ್ಟಿರ್ತಾರೆ. ಅದರಿಂದ ಸುಮಾರು ನನಗೆ ಈ 2 ಎಕರೆ ಜಾಗದಲ್ಲಿ ನಾನು ಸುಮಾರು 2 ಲಕ್ಷ ರೂಪಾಯಿ ಸಹ ಖರ್ಚಾಗಿರ್ತದೆ. ಇದರ ಬಗ್ಗೆ ರೈತರಿಗೆ ಈ ಥರ ಮೋಸ ಮಾಡ್ತಕ್ಕಂಥ ಕಂಪನಿ ಇರ್ಬೋದು ಮತ್ತು ನರ್ಸರಿ ಇರ್ಬೋದು, ಇದ್ರ ಬಗ್ಗೆ ತಾವು ಸೂಕ್ತ ಕ್ರಮ ತೆಗೆದುಕೊಳ್ಬೇಕೆಂದು ನಾನು ಸರ್ಕಾರವನ್ನು ಒತ್ತಾಯಿಸುತ್ತಾ, ಈಗ ನಮ್ಮ ಇವರು
ತೋಟಗಾರಿಕೆ.
ತೋಟಗಾರಿಕೆ ಇಲಾಖೆಯ ಆಯುಕ್ತರಾದಂಥ ಮಂಜುಳಾ ಮೇಡಮ್ ಅವರು ಸಹ ನಮ್ಮ ತೋಟಕ್ಕೆ ಭೇಟಿ ಕೊಟ್ಟು ಅವರು ಸಹ ಪರಿಶೀಲನೆ ಮಾಡಿರ್ತಾರೆ. ಬಂದು ನೋಡ್ಕೊಂಡು ಹೋಗಿ ಇದರ ಬಗ್ಗೆ ನಾನು ಸೂಕ್ತ ಕ್ರಮ ತೆಗೆದುಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾನು ಅವ್ರಿಗೆ ವಿಷಯ ತಿಳಿಸಿ ನಿಮಗೆ ನ್ಯಾಯ ತರಿಸ್ಕೊಡ್ತೀನಿ ಅಂತೇಳಿ ಅವರು ನಮಗೆ ಒಂದು ಭರವಸೆ ಕೊಟ್ಟಿರ್ತಾರೆ.
ಇದಕ್ಕೆ ಮುಂಚೆ ಯಾವಾಗ ಈ ಥರ ಆಗಿತ್ತಣ್ಣ?
ಇಲ್ಲ, ಯಾವ ಸಾರಿನೂ ಈ ಸಾರಿ ಆಗಿದೆ, ಇದೇ ಫಸ್ಟ್ ನನಗೆ ಗೊತ್ತಿದ್ದಂಗೆ.
ಫಸ್ಟ್ ಟೈಮ್.
ಬೆಳೆ ಕರೆಕ್ಟಾಗಿ ಬಂದಿದ್ರೆ ಎಷ್ಟು ಅಮೌಂಟ್ ಆಗ್ತಾಯಿತ್ತು ಟೋಟಲ್ಲಾಗಿ ಇದ್ರದ್ದು?
ಈಗ ಬೆಳೆ ಬಂದಿದ್ದರೆ ಇದು ತೋಟದ ಒಂದು 4 ಲಕ್ಷವರೆಗೂ ಇದಕ್ಕೆ ಒಂದು ಬೆಲೆ ಸಿಗ್ತಾಯಿತ್ತು ನಮಗೆ.
ಕಡಿಮೆ ಅಂದರೂ 4. ಈಗಿನ ರೇಟು ಈಗಿನ ರೇಟು ಬರೀ 10.
ಹಾಕಿರ್ತಕ್ಕಂಥ ಬಂಡವಾಳ ನೀವು?
ನಾವು ಇದಕ್ಕಾಗಿ ಬಂಡವಾಳ 2 ಲಕ್ಷ ರೂಪಾಯಿ ಆಗಿದೆ ಬಂಡವಾಳ ಇದಕ್ಕೆ.
ಅವ್ರು ಕಂಪ್ಲೇಂಟ್ ಮಾಡಿದ್ರಾ ನರ್ಸ್ರವ್ರಿಗೆ?
ನಾವು ನರ್ಸರಿಯವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ ಮತ್ತು ಸೀಡ್ಸ್ ಅಂಗಡಿಯವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ಇಲ್ಲಿ ಬಂದು ತೋಟಕ್ಕೆ ಬಂದು ವಿಸಿಟ್ ಮಾಡಿ ಇದು ಏನೋ ಸ್ವಲ್ಪ ಇದಾಗಿದೆ, ನಾವು ಒಂದು ಔಷಧಿ ಬರ್ಕೊಡ್ತೀವಿ, ಅದನ್ನು ನೀವು ಬಿಟ್ಟರೆ ಸರಿಯಾಗುತ್ತೆ ಅಂತ ಹೇಳಿದರು. ಅದನ್ನು ನಾವು ಬಿಟ್ಟಿದ್ದೀವಿ, ಏನೂ ಪ್ರಯೋಜನ ಆಗಿಲ್ಲ. ಈಗ ನೋಡಿ, ಇದು ಈ ಪಕ್ಕದಲ್ಲಿರ್ತಕ್ಕಂಥ ಈ ಸೀಡು ಇದು 4,000 ಗಿಡ ಇದಾಗಲೇ ಕಟಾವು ಮಾಡ್ತಿದ್ದಾರೆ. ಇವತ್ತು ಒಂದು ಲೋಡ್ ಸಿಕ್ಕಿದೆ 4,000 ಗಿಡದಲ್ಲಿ. ಇದರಲ್ಲಿ ಒಂದು ನಾರು ಕೂಡ ಇದಾಗ್ತಿಲ್ಲ.
ಒಂದು ಗಡ್ಡೆ ಕೂಡ ಇಲ್ಲ ಸ್ವಾಮಿ.
ಅದಕ್ಕೆ ತಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ತಾವು ತಮ್ಮ ಸಹಾಯಕ್ಕೆ ಬರ್ಬೇಕಂತ ನಾವು ಆಯುಕ್ತರನ್ನು ಕೇಳಿದ್ವಿ.